ನಮ್ಮಲ್ಲೊಂದು ಸ್ಟಿಂಗ್ ಆಪರೇಷನ್ ಮಾಡಿದಾಗ ಈ ತರದೊಂದು ಇಶ್ಯೂ ಆಗಿದೆ.
ನಮಗೆ ಮಾಹಿತಿಗಳು ಕೊಡಿ, ನಾವು ಖಂಡಿತವಾಗಿ ಆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ತೀನಿ.
ಸರ್, ಸಮ್ಮಿಶ್ರ ಸರ್ಕಾರ ಯಾರು ಬೀಳ್ಸೋದು ಅಂಥವ್ರ ಜೊತೆಗೆ ಇವತ್ತು ಕುಮಾರಸ್ವಾಮಿ ಅವರು ಹೋಗಿ ಮತ್ತೆ ಕೈ ಜೋಡಿಸಿ ಕಾಂಗ್ರೆಸ್ನ ವಿರುದ್ಧ ಅಖಾಡಕ್ಕೆ ಇಳಿದಿರೋದು, ಇದು ಸಮಾಜಕ್ಕೆ ತಪ್ಪು ಸಂದೇಶ ಅಂತ ಡಿ.ಕೆ. ಶಿವಕುಮಾರ್ ಅವರು ಎಷ್ಟು ಮಟ್ಟಿಗೆ ಸರಿಯಾಗಿದೆ?
ಅಲ್ಲ, ಅವರ ಅನಿಸಿಕೆ ಅದು. ಅನೇಕ ಜನ ಅದನ್ನ ವ್ಯಾಖ್ಯಾನ ಮಾಡ್ತಾರೆ. ಏನ್ರಿ ನಿನ್ನೆ ಮೊನ್ನೆ ಅವರು ಸರ್ಕಾರ ಬೀಳಿಸಿದ್ದಾರೆ, ಇವ್ರದೇ ಸರ್ಕಾರನ ಅವ್ರ ಜೊತೆ ಕೋಲಿಷನ್ ಮಾಡ್ಕೊಂಡಿದ್ದಾರೆ, ಇವ್ರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಅಂತ ಮಾತಾಡ್ತಾರೆ. ಅದು ತಪ್ಪು ಸರಿ ಅನ್ನೋದು ಚುನಾವಣೆಯಲ್ಲಿ ಜನ ತೀರ್ಮಾನ ಮಾಡ್ಬೋದು. ಬಟ್ ಅದನ್ನ ಬಹಳ ಜನ ಮಾತಾಡ್ತಾರೆ. ಕಾಂಗ್ರೆಸ್ನವ್ರ ಜೊತೆ ಇದ್ರು, ಕಾಂಗ್ರೆಸ್ನವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ರು ಕಳೆದ ಚುನಾವಣೆ, ಈ ಚುನಾವಣೆ ಬಿಜೆಪಿ ಜೊತೆ ಮಾಡ್ಕೊಂಡಿದ್ರು. ಅಂದ್ರೆ ಇವ್ರದ್ದು ಏನಿದು, ಇವ್ರು ಈ ರೀತಿ ಮಾಡ್ತಾರಲ್ಲ ಅಂತ ಆ ಪಕ್ಷದ ಬಗ್ಗೆ ಅನೇಕ ವ್ಯಾಖ್ಯಾನಗಳು ಮಾಧ್ಯಮದಲ್ಲೂ ಬಂದಿದೆ, ಸಾಮಾನ್ಯ ಜನನೂ ಮಾತಾಡ್ತಾರೆ.
ಒಂದು ನಿಲುವಿಲ್ಲ.
ಒಂದು ಸ್ಟ್ಯಾಂಡ್ ಇರ್ಬೇಕಲ್ಲ, ಯಾವ್ದಾದ್ರು ಒಂದು ಪಕ್ಷಕ್ಕೆ ಒಂದು ಬದ್ಧತೆ ಇರಬೇಕು. ಅದನ್ನ ಕಾಂಪ್ರಮೈಸ್ ಮಾಡ್ತಾ ಹೋದ್ರೆ ಜನ ಅದನ್ನ ಒಪ್ಪೋದಿಲ್ಲ, ಜನ ಒಪ್ಪೋದಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.